ನೀವೀಗ ನೋಡ್ತಾ ಇರೋದು ಐಶ್ವರ್ ಅವರ ಟಿಪ್ಪರ್ ಅಂತಾನೆ ಹೇಳ್ಬೋದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ.
ಲೀಟ್ರದ್ದು ನ್ಯೂ ಟ್ಯಾಂಕರ್ ಬಿಲ್ಡ್ ಮಾಡಿದ್ದೀವಿ.
ಹ್ಮ್ ಹ್ಮ್
ನಿಮಗೆ ಒಂದು ಲಕ್ಷ ಮೂವತ್ತೈದು ಸಾವಿರ ಗಾಡಿ ಓಡಿ.
ಇಲ್ಲೇನು ಟ್ಯಾಂಕ್ ಫಿಟ್ ಮಾಡಿದ್ದಾರೆ, ಇದೆಲ್ಲ ಹೊಸದೇ ಅಲ್ವಾ ಇದು?
ಹೌದು ಸರ್, ಹೊಸದು.
ಓಕೆ, ಹೊಸ ಟ್ಯಾಂಕ್ ಇದು. ಹನ್ನೆರಡುವರೆ ಸಾವಿರ ಲೀಟರ್, ಹನ್ನೆರಡು ಸಾವಿರ ಲೀಟರ್ ಅಲ್ಲ?
ಹನ್ನೆರಡು ಸಾವಿರ litre.
Okay, twelve thousand litre water ಹಿಡಿಯುವಂತ Intra V thirty K fifty one ಅಂದ್ರೆ ಬೆಂಗಳೂರು ದೋಸ್ತ್ ಬೇಕಾ ಬನ್ನಿ, ಅದು ಕೂಡ ಇಲ್ಲಿ ಇರುತ್ತೆ.
ಟಾಟಾ
Ashok Leyland Dost L S variant.
sir, ಇದು ಬಂದು Mahindra Jeeto plus.
Okay, Mahindra ಅವರ full C N ಜಿನ ಇಲ್ಲ ಪೆಟ್ರೋಲ್ ಇದೆಯಾ ಇದರಲ್ಲಿ?
Complete Jeeto plus sir, pure C N G ಇದು, double tank C N G ಬರುತ್ತೆ, company fitted.
Pure C N G ಇರೋ ಹತ್ರ ಒಂದು ಎಲ್ಲೋ ಎಲ್ಲೋ ಬೋರ್ಡ್ ಗಾಡಿ ಕೂಡ ಇರುತ್ತೆ. ಯಾವ್ದಪ್ಪ ಇದು ಅಂದ್ರೆ ಹ್ಯುಂಡೈ ಅವರ ಎಕ್ಸೆಂಟ್. ನಾನು ನಿಮಗೆ complete ಗಾಡಿ ಕೂಡ.
Ashok Leyland Dost L S C N G variant sir ಇದು.
okay ಓಕೆ ಇದು ಬಂದು ನಿಮಗೆ ಸಿ ಎನ್ ಜಿ ವೇರಿಯಂಟು. ನಾನು ನಮಸ್ಕಾರ ನನ್ನ ಪ್ರೀತಿಯ ಬಂಧುಗಳೇ, ನಾನು ನಿಮಗೋಸ್ಕರ ಇವತ್ತು Car Expert ಬಂದಿದ್ದೀನಿ. India's number one commercial vehicle company ಅಂತಲೇ ಹೇಳ್ಬೋದು. ನೀವು ಇಲ್ಲಿ ಸೇಲ್ ಮಾಡ್ಬೋದು, ಇಲ್ಲಿ ಸೇಲಿಂಗ್ ಇರುತ್ತೆ. ಪರ್ಚೇಸಿಂಗ್ ಬೇಕಾದ್ರೆ ನೀವು ಪರ್ಚೇಸಿಂಗ್ ಮಾಡ್ಬೋದು. ಅಕಸ್ಮಾತ್ ಆಗಿ ನೀವೇನಾದರೂ ನಿಮ್ದು ಗಾಡಿನ ನೀವು ಎಕ್ಸ್ಚೇಂಜ್ ಮಾಡ್ತೀನಿ ಅಂದ್ರೆ ಅದನ್ನು ಕೂಡ ನೀವು ಮಾಡ್ಬೋದು. ಇವತ್ತು ಅಂದ್ರೆ ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಟ್ಯಾಂಕರ್ ತೋರಿಸಿದ್ದು, ಬಟ್ ಇವತ್ತು ನಿಮಗೋಸ್ಕರ ಇವತ್ತು ಮೂರು ಟ್ಯಾಂಕರ್ ತೋರಿಸ್ತಾ ಇದೀವಿ. ಮೂರು ಟ್ಯಾಂಕರ್ ಜೊತೆ ಎರಡು ಟಿಪ್ಪರ್ ಇರುತ್ತೆ. ಸಾಲದಕ್ಕೆ ನಿಮಗೆ ನೀವು ನೋಡ್ತಾ ಇರ್ಬೋದು ಸುಪ್ರೋ ಸಿ ಎನ್ ಜಿ ಇರುತ್ತೆ, ಅಶೋಕ್ ಲೇಲ್ಯಾಂಡ್ ಇರುತ್ತೆ, Tata Intra V V thirty ಇರುತ್ತೆ, ಜೊತೆಗೆ ಮತ್ತೊಂದು ಅಶೋಕ್ ಲೇಲ್ಯಾಂಡ್ ಇರುತ್ತೆ. ಈಗ ಪ್ರತಿಯೊಂದು ಗಾಡಿ ಕೂಡ ಅವೈಲಬಿಲಿಟಿ ಇರುತ್ತೆ. ಈಗ ಒನ್ ಬೈ ಒನ್ ಡೀಟೇಲ್ ತಿಳಿಸ್ಕೊಡ್ತೀವಿ. ನಿಮಗೆ ಗೊತ್ತು ತುಂಬಾ ಹೈ ಡಿಮ್ಯಾಂಡ್ ಇರುವಂಥ ವಾಟರ್ ಟ್ಯಾಂಕರ್ದು ನಾನು ಇವತ್ತು ಫಸ್ಟ್ ಒಂದು ತೋರಿಸ್ಕೊಡ್ತಾ ಇದ್ದೀನಿ. ತೋರಿಸ್ತಾ ಇರೋದು ವಾಟರ್ ಟ್ಯಾಂಕರ್. ನೀವು ನೋಡ್ತಾ ಇರ್ಬೋದು ಟಾಟಾದವ್ರದ್ದು ಅಲ್ಟ್ರಾ ಫಿಫ್ಟೀನ್ ಏಯ್ಟೀನ್ ವೆಹಿಕಲ್ ಇದು. Completely neatly maintain white colour vehicle ಇದಾಗಿರುತ್ತೆ. ಇದ್ರ ಬಗ್ಗೆ ಡೀಟೇಲ್ ತಿಳಿಸ್ಕೊಡೋಕೆ ಇಲ್ಲಿ ಇಲ್ಲಿನ ಓನರ್ ಮಗ ಕೂಡ ಇದ್ದಾರೆ. ಸರ್, ಇದ್ರ ಬಗ್ಗೆ ಡೀಟೇಲ್ ಇದು ಮಾಡಲು.
ಸರ್, ಇದು ಬಂದು two thousand nineteen model, Ultra fifteen eighteen ಇದು, ಹತ್ತು ಟನ್ ಪಾಸಿಂಗ್ ವೆಹಿಕಲ್ಲು.
okay, ಹಾಂ ಹಾಂ ಓಕೆ,
ನಿಮಗೆ ಹೊಸದು ಹನ್ನೆರಡು ಸಾವಿರ ಲೀಟ್ರ್ ಟ್ಯಾಂಕರ್ ಇದೆ.
ಹನ್ನೆರಡು ಸಾವಿರ ಲೀಟ್ರ್ ಅದು.
ಹೌದು, ಟ್ವೆಲ್ ತೌಸಂಡ್ ಲೀಟ್ರದ್ದು ನ್ಯೂ ಟ್ಯಾಂಕರ್ ಬಿಲ್ಡ್ ಮಾಡಿದ್ದೀವಿ.
ಓಕೆ, ಹ್ಞೂ ಹ್ಞೂ
ನಿಮಗೆ ಒಂದು ಲಕ್ಷ ಮೂವತ್ತೈದು ಸಾವಿರ ಗಾಡಿ ಓಡಿದೆ.
ಓಕೆ
ಪ್ರೈಸ್ ಬಂದು ವಿತ್ ಇನ್ಶೂರೆನ್ಸ್ ಸಿಗುತ್ತೆ, ವಿತ್ ಫ್ರೆಶ್ ಡಾಕ್ಯುಮೆಂಟ್ ಸಿಗುತ್ತೆ ನಿಮಗೆ.
ಓಕೆ
ಫೋರ್ಟೀನ್ ಲ್ಯಾಕ್ ರುಪೀಸ್ ಆಗುತ್ತೆ ಸರ್.
ಓಕೆ ಹದಿನಾಲ್ಕು ಲಕ್ಷ ಅಂದರೆ ಫೋರ್ಟೀನ್ ಲ್ಯಾಕ್ಸ್ ರುಪೀಸ್ಗೆ ನಿಮಗೆ ಈ ಟ್ಯಾಂಕರ್ ಸಿಗುತ್ತೆ. ಲೋನ್ ಎಲ್ಲ ಎಷ್ಟವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು ಇದಕ್ಕೆ?
ಸರ್, ಲೋನ್ ಒಂದು ಟೆನ್ ಲ್ಯಾಕ್ಸ್ವರೆಗೂ ಆಗುತ್ತೆ.
ಓಕೆ, ಹತ್ತು ಲಕ್ಷದವರೆಗೂ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹೌದು
ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ ಇನ್ನೂ ಜಾಸ್ತಿ ಕೂಡ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಟ್ಯಾಂಕರ್ ಹನ್ನೆರಡು ಸಾವಿರ ವಾಟರ್ ಇದು ಲೀಟರ್ಸ್ ಇರುವಂಥ ವಾಟರ್ ಟ್ಯಾಂಕರ್ ಕೂಡ ನಿಮ್ಗೆ ಅವೈಲಬಿಲಿಟಿ ಇರುತ್ತೆ. ಇನ್ನೆರಡು ವಾಟರ್ ಟ್ಯಾಂಕರ್ ಇರುತ್ತೆ, ನೀವು ನೋಡ್ತಾ ಇರ್ಬೋದು. ಅದ್ರ ಬಗ್ಗೆ ಕೂಡ ನಾನು ಡೀಟೇಲ್ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುಂಚೆ ಬನ್ನಿ ಟಿಪ್ಪರ್ ತೋರಿಸ್ಕೊಡ್ತೀನಿ. ನೀವೀಗ ನೋಡ್ತಾ ಇರೋದು ಐಶ್ವರ್ ಅವರ ಟಿಪ್ಪರ್ ಅಂತಾನೆ ಹೇಳ್ಬೋದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದು ಕೂಡ ತುಂಬಾನೇ ನೀಟ್ಲಿ ಮೇಂಟೈನ್ ವೆಹಿಕಲ್ ಇದಾಗಿರುತ್ತೆ. ಕೆ ಫಿಫ್ಟಿ ಒನ್ ಅಂದ್ರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್. ಇದರಲ್ಲಿ ಯಾವ್ದಪ್ಪ ಅಂದ್ರೆ ಇದು pro fifty sixteen T variant ಇದು ಮಾಡಲ್ ಇದು.
ಸರ್, ಇದು ಬಂದು two thousand nineteen ಮಾಡಲು.
ಓಕೆ
ನಿಮಗೆ ಮುಂದೆ ಎರಡು ಹೊಸ ಟೈರ್ ಇದೆ, ಹಿಂದೆನೂ ನಾಲ್ಕು ಹೊಸ ಟೈರ್ ಹಾಕ್ಕೊಡ್ತೀವಿ.
ಓಕೆ
ನಿಮ್ಗೆ ಇದು ಬಂದು single owner vehicle, one lakh thirty change ಓಡಿದೆ, ಸೂಪರ್ ಕಂಡೀಷನಲ್ಲಿದೆ ಸರ್ ವೆಹಿಕಲ್ಲು.
ಹ್ಞೂ ಓಕೆ ಹ್ಞೂ
ನಿಮಗೆ fourteen lakh fifty thousand rupees ಆಗುತ್ತೆ, ಆನ್ ಟೇಬಲ್ ನೆಗೋಷಿಯಬಲ್ ಆಗುತ್ತೆ.
ಓಕೆ ಓಕೆ ಹದಿನಾಲ್ಕು ಲಕ್ಷದ ಐವತ್ತು ಸಾವಿರ, ಫೋರ್ಟೀನ್ ಲ್ಯಾಕ್ ಫಿಫ್ಟಿ ತೌಸಂಡ್. ನೀವೇನಾದ್ರೂ ಇಲ್ಲಿ ಬಂದರೆ ಸೊ ಮಾತಾಡಿ ಒಳ್ಳೆ ಪ್ರೈಸ್ಗೆ, ಅಂದರೆ ಒಳ್ಳೆ ನೆಗೋಷಿಯಬಲ್ ಆಗುತ್ತೆ. ಮಾರ್ಕೆಟಲ್ಲೇ the best ಪ್ರೈಸ್ಗೆ ಇವ್ರು ಕೊಡ್ತಾರೆ. ಯಾಕಂದರೆ ಹಿಂದೆ ತುಂಬ ವೀಡಿಯೋಸ್ ಮಾಡಿದ್ದೀವಿ. ಪಾಸಿಂಗ್ ಟನ್ ಇದು
ಪಾಸಿಂಗ್ ಟನ್ ಬಂದು ಫಿಫ್ಟೀನ್ ಟನ್ ಬರುತ್ತೆ ಸರ್ ಪಾಸಿಂಗು.
ಮೈಲೇಜ್ ಎಲ್ಲ?
ಮೈಲೇಜ್ ಎಲ್ಲ ಒಂದು ಐದು ಬರುತ್ತೆ ಸರ್.
ಓಕೆ, ಲೋನ್ ಎಲ್ಲ ಎಷ್ಟು ಎಷ್ಟವರೆಗೆ ಎಕ್ಸ್ಪೆಕ್ಟ್ ಮಾಡ್ಬೋದು?
ಲೋನ್ ಒಂದು ಲೆವೆನ್ ಲ್ಯಾಕ್ಸ್ವರೆಗೂ ಮಾಡಿಕೊಡ್ತೀವಿ
ಓಕೆ, ಹನ್ನೊಂದು ಲಕ್ಷದವರೆಗೂ ಕೂಡ ನೀವು ಈ ಟಿಪ್ಪರ್ಗೆ ಲೋನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತೊಂದು ಟಿಪ್ಪರ್ ಟಿಪ್ಪರ್ ಇರುತ್ತೆ, ಇದು ಕೂಡ ಐಷರ್ ಅವ್ರದ್ದೇ, K fifty nine registered vehicle. ನೀವು ನೋಡ್ತಾ ಇರ್ಬೋದು ಗಾಡಿ, ಇದು ಕೂಡ ತುಂಬಾನೇ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ, ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. ಮಾಡೆಲ್ ಇದು?
ಸರ್. ಇದು ಬಂದು ಟೂ ತೌಸಂಡ್ ಟ್ವೆಂಟಿ ಮಾಡಲು.
ಓಕೆ,
ಇದು same fifty sixteen T ಟಿಪ್ಪರು.
ಹಾಂ ಹಾಂ ಹಾಂ
ಇದಕ್ಕೆ ನಿಮಗೆ ಆರು ಕಾರು ಹೊಸ ಟೈರ್ ಇದೆ ಸರ್.
ಓಕೆ, ಆರು ಕಾರು ಹೊಸ ಟೈರ್ ಇರುತ್ತೆ.
ಹೌದು, owner single owner vehicle ಸರ್.
Owner ಎಷ್ಟು ಓಡಿದೆ ಇದು?
ಇದು ನಿಮಗೆ eighty seven thousand something run ಆಗಿದೆ.
ಏಯ್ಟಿ ಸೆವೆನ್ ತೌಸಂಡ್.
ಹೌದು, same passing ton sir.
ಪಾಸಿಂಗ್ ಟನ್ ಸೇಮೇ ಎರಡಕ್ಕೂ. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್ ಇದು ನಿಮಗೆ ಫೋರ್ಟೀನ್ ಲ್ಯಾಕ್ ರುಪೀಸ್ ಹೇಳ್ತಾ ಇದ್ದೀವಿ, ಆನ್ ಟೇಬಲ್ ನೆಗೋಷಿಯಬಲ್ ಆಗುತ್ತೆ ಸರ್.
ಓಕೆ, ಹದಿನಾಲ್ಕು ಲಕ್ಷ, ಫೋರ್ಟೀನ್ ಲ್ಯಾಕ್ಸ್ ಹೇಳ್ತಿದ್ರೆ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಅದು ಕೂಡ ಬಂದು ಕೂತ್ಕೊಂಡು ಮಾತಾಡಿ ಒಳ್ಳೆ ಪ್ರೈಸ್ಗೆ, ಮಾರ್ಕೆಟಲ್ಲೇ ಒಳ್ಳೆ ಪ್ರೈಸ್ಗೆ ನಿಮ್ಗೆ ಈ ಗಾಡಿ ಕೂಡ ಸಿಗುತ್ತೆ. ಲೋನ್ ಎಲ್ಲ ಎಷ್ಟವರೆಗೆ ಎಕ್ಸ್ಪೆಕ್ಟ್ ಮಾಡ್ಬೋದು?
ಸರ್ ಲೋನ್ ಒಂದು ಟೆನ್ ಲ್ಯಾಕ್ಸ್ವರೆಗೂ ಆಗುತ್ತೆ ಇದಕ್ಕೆ.
ಓಕೆ, ಹತ್ತು ಲಕ್ಷದವರೆಗೂ ಕೂಡ ನೀವು ಲೋನು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡೋದು. ಮಿಕ್ಕಿದ್ದು ಡಿಫ್ರೆನ್ಸ್ ಅಮೌಂಟ್ ಏನಿರುತ್ತೆ ಅದು ಡೌನ್ ಪೇಮೆಂಟ್ ಆಗಿರುತ್ತೆ. ಮತ್ತೊಂದು ವಾಟರ್ ಟ್ಯಾಂಕರ್ ಕಣ್ರಿ, ನೀವು ನೋಡ್ತಾ ಇರ್ಬೋದು, ಇದು ಕೂಡ ಟಾಟಾ ಅವ್ರದ್ದು eleven nought nine E X K fifty one registered vehicle. ಇದರಲ್ಲೂ ಕೂಡ ನಿಮಗೆ ಹನ್ನೆರಡು ಸಾವಿರ ಲೀಟ್ರು ವಾಟರ್ ಟ್ಯಾಂಕರ್ ಇರುತ್ತೆ. ನಾನು ನಿಮಗೆ ಅದನ್ನು ಕೂಡ ತೋರಿಸ್ಕೊಡ್ತೀವಿ. ಅದಕ್ಕೂ ಮುಂಚೆ ಇದ್ರ ಡೀಟೇಲ್ ತಿಳ್ಕೊಳ್ಳೋಣ. ಮಾಡಲು ಸರ್ ಇದು
ಸರ್ ಇದು ಬಂದು two thousand sixteen model vehicle,
ಎರಡು ಸಾವಿರದ ಹದಿನಾರನೇ ಮಾಡಲು. ಓನರು ಎಷ್ಟು ಓಡಿದೆ ಇದು?
single owner sir. ಸರ್ ಒಂದು ಲಕ್ಷ ಚೇಂಜ್ ಓಡಿದೆ
Okay, one lakh change kilometre driven. ಇದು ಕೂಡ ಏಕ ಮಾಲೀಕರ ಗಾಡಿ, ಅಂದ್ರೆ ಸಿಂಗಲ್ ಓನರ್ ವೆಹಿಕಲ್ ಇದಾಗಿರುತ್ತೆ. ಮೈಲೇಜ್ ಎಲ್ಲ?
ಸರ್. ಮೈಲೇಜ್ ಎಲ್ಲ ಒಂದು ಆರು ಏಳು ಬರುತ್ತೆ ಸರ್.
ಓಕೆ, ಆರು ಏಳು ಮೈಲೇಜ್ ಬರುತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲೇನು ಟ್ಯಾಂಕ್ ಫಿಟ್ ಮಾಡಿದರೆ ಇದೆಲ್ಲ ಹೊಸದೇ ಅಲ್ವಾ ಇದು?
ಹೌದು ಸರ್, ಹೊಸದು,
ಓಕೆ, ಹೊಸ ಟ್ಯಾಂಕ್ ಇದು. ಹನ್ನೆರಡುವರೆ ಸಾವಿರ ಲೀಟರ್, ಹನ್ನೆರಡು ಸಾವಿರ ಲೀಟರ್ ಅಲ್ಲ?
ಹನ್ನೆರಡು ಸಾವಿರ litre
Okay, twelve thousand litre water ಹಿಡಿಯುವಂಥ water tanker ಇದಾಗಿರುತ್ತೆ. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್. ಇದು ಹನ್ನೆರಡು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದ್ದೀವಿ.
ಹಾಂ,
ಇದು ಬಂದು life time tax vehicle sir. Already seventy five thousand life time tax pay ಆಗಿದೆ ವೆಹಿಕಲ್ಗೆ
okay, life time tax vehicle ಹನ್ನೆರಡು ಲಕ್ಷದ ಎಂಬತ್ತು ಸಾವಿರ, ಟ್ವೆಲ್ ಲ್ಯಾಕ್ ಏಯ್ಟಿ ತೌಸಂಡ್ ಹೇಳ್ತಿದ್ದಾರೆ. ನಿಮ್ಗೆ ಅದರಲ್ಲೂ ಕೂಡ ನಿಮಗೆ ನೆಗೋಷಿಯಬಲ್ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡ್ರೆ ಆನ್ ಟೇಬಲ್ ನಿಮ್ಗೆ ಖಂಡಿತವಾಗಿ ಕಡಿಮೆ ಆಗಿರುತ್ತೆ. ಮತ್ತೆ ಲೋನ್ ಅಂತ ಎಕ್ಸ್ಪೆಕ್ಟ್ ಮಾಡೋದಾದ್ರೆ ಎಷ್ಟುವರೆಗೆ ಎಕ್ಸ್ಪೆಕ್ಟ್ ಮಾಡ್ಬೋದು?
ಸರ್. ಒಂಬತ್ತು ಲಕ್ಷದವರೆಗೂ ಲೋನ್ ಆಗುತ್ತೆ ಸರ್.
ಓಕೆ, ಒಂಬತ್ತು ಲಕ್ಷ ಅಂದರೆ ನೈನ್ ಲ್ಯಾಕ್ಸ್ವರೆಗೂ ಕೂಡ ನೀವು ಲೋನ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತೊಂದು ಟ್ಯಾಂಕರ್ ಇರುತ್ತೆ, ಅದ್ರ ಬಗ್ಗೆ ಕೂಡ ಡೀಟೇಲ್ಸ್ ಸದ್ಯದಲ್ಲೇ ತಿಳಿಸ್ಕೊಡ್ತೀವಿ ಬನ್ನಿ. ಎರಡ್ ಟ್ಯಾಂಕರ್ ನೋಡ್ತೀರಲ್ವಾ, ಈಗ ನಾವು ತೋರಿಸ್ತಿರೋದು ಕೊನೆಯ ಟ್ಯಾಂಕರ್ ಮತ್ತೆ ಮೂರನೇ ಟ್ಯಾಂಕರ್ ಅಂತಲೇ ಹೇಳ್ಬೋದು. ಇದು ಕೂಡ ಟಾಟಾ ಅವರ fourteen twelve C R X variant. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತೀವಿ. ಇದರಲ್ಲೂ ಕೂಡ ನಿಮಗೆ ವಾಟರ್ ಟ್ಯಾಂಕರ್ ಇರುತ್ತೆ. ತುಂಬಾನೇ ಹೈ ಡಿಮ್ಯಾಂಡ್ ಗಾಡಿ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಡೀಟೇಲ್ಸ್ ಕೂಡ ತಿಳ್ಕೊಳ್ಳೋಣ. ಇದ್ರ ಬಗ್ಗೆ ಡೀಟೇಲ್ಸ್ ಸರ್.
ಸರ್ ಇದು two thousand eighteen model vehicle ಬಂದು one lakh twenty thousand something run ಆಗಿದೆ.
Okay, ಹ್ಞೂ ಹ್ಞೂ
ನಿಮಗೆ ಆರು ಒಂದು ಸೆವೆಂಟಿ ಸೆವೆಂಟಿ ಪರ್ಸೆಂಟ್ ಟೈರ್ ಸಿಗುತ್ತೆ.
ಓಕೆ
ಪ್ಲಸ್ಸು ಹನ್ನೆರಡು ಸಾವಿರ ಲೀಟ್ರದ್ದು ವಾಟರ್ ಟ್ಯಾಂಕರ್ ಇದೆ. ಇದು ಹೊಸ ಟ್ಯಾಂಕರ್ ಕಟ್ಸಿರೋದು ಸರ್.
ಓಕೆ ಇದು ಕೂಡ ಹೊಸ ಟ್ಯಾಂಕರೇ ಮಾಡಿಸಿರುವಂಥದ್ದು, ಮತ್ತೆ ಫಿಟ್ಟಿಂಗ್ ಕೂಡ ಆಗಿರುತ್ತೆ. ನೀವು ನೋಡ್ತಾ ಇರ್ಬೋದು. ಯಾರಾದರೂ ವಾಟರ್ ಟ್ಯಾಂಕರ್ ಇಟ್ಕೊಂಡು ಬಿಸ್ನೆಸ್ ಮಾಡ್ತೀನಿ ಅನ್ನೋರಿಗೆ ಇದು ಕೂಡ ಒಳ್ಳೆ ಆಪ್ಷನ್ ಇರುತ್ತೆ. ಏನು ಮೈಲೇಜ್ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಇದರಲ್ಲಿ?
ಸರ್ ಇದೊಂದು ಸಿಕ್ಸ್ ಮೈಲೇಜ್ ಬರುತ್ತೆ ಸರ್.
ಓಕೆ, ಆರುವರೆಗೂ ಕೂಡ ನೀವು ಮೈಲೇಜ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಓಡಿಸೋದ್ರ ಮೇಲೆ ಅದು ಬೇರೆ.
ಬಿ ಎಸ್ ಫೋರ್ ವೆಹಿಕಲ್ ಇದು, fourteen twelve C R X B S four ಇದು.
Okay, ಬಿ ಎಸ್ ಫೋರ್ ಆಗಿರುತ್ತೆ ಇದು.
ಹೌದು ಸರ್.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಇದು ಬಂದು ಫೋರ್ಟೀನ್ ಲ್ಯಾಕ್ ರುಪೀಸ್ ಹೇಳ್ತಾ ಇದ್ದೀವಿ, ಹದಿನಾಲ್ಕು ಲಕ್ಷ ಹೇಳ್ತಾ ಇದ್ದೀವಿ ಸರ್.
ಓಕೆ, ಹದಿನಾಲ್ಕು ಲಕ್ಷ.
ಹೌದು ಸರ್.
ಲೋನು?
ಲೋನ್ ನಿಮ್ಗೆ ಒಂದು ಲೆವೆನ್ ಲ್ಯಾಕ್ಸು ಟ್ವೆಲ್ ಲ್ಯಾಕ್ಸ್ವರೆಗೂ ಲೋನ್ ಆಗುತ್ತೆ ಸರ್.
ಓಕೆ, ಹನ್ನೊಂದರಿಂದ ಹನ್ನೆರಡು ಲಕ್ಷ ನಿಮಗೆ ಲೋನು ಕೂಡ ಆಗುತ್ತೆ. ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಇಷ್ಟೊತ್ತು ನೀವೇ ವಾಟರ್ ಟ್ಯಾಂಕರ್ ನೋಡಿದ್ರಿ ಅಲ್ವಾ? ಈಗ ಗೂಡ್ಸ್ ಗಾಡಿ ನೋಡೋರಿಗೆ ಗೂಡ್ಸ್ ಗಾಡಿ ಕೂಡ ಇರೋ ಹತ್ರ ಆಪ್ಷನ್ಸ್ ಇರುತ್ತೆ. ಬನ್ನಿ, ಅದ್ರ ಬಗ್ಗೆ ಡೀಟೇಲ್ ತಿಳಿಸ್ಕೊಡ್ತೀನಿ. ಟಾಟಾ Intra V thirty K fifty one ಅಂದರೆ ಬೆಂಗಳೂರು ರಿಜಿಸ್ಟರ್ಡ್ ವೆಹಿಕಲ್ ಇದಾಗಿರುತ್ತೆ. ನಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಇದ್ರ ಬಗ್ಗೆ ಡೀಟೇಲ್ಸ್ ಕೂಡ ತಿಳ್ಕೊಳ್ಳೋಣ. ಮಾಡಲು ಸರ್ ಇದು?
ಸರ್, ಇದು ಬಂದು two thousand twenty two ಮಾಡಲು.
ಓಕೆ.
ಐದನೇ ತಿಂಗಳು ಮ್ಯಾನುಫ್ಯಾಕ್ಚರಿಂಗ್, ಆರನೇ ತಿಂಗ್ ತಿಂಗಳು ರಿಜಿಸ್ಟರ್ಡು.
ಹಾಂ ಹಾಂ
ನಾಲ್ಕು ಹೊಸ ಟೈರ್ ಇದೆ.
ಓಕೆ.
ಹೈಡೆಕ್ ಬಾಡಿ ಇದೆ.
ಹ್ಞೂ ಹ್ಞೂ ಸಿಂಗಲ್ ಓನರ್ ವೆಹಿಕಲ್.
ಸಿಂಗಲ್ ಓನರ್ ವೆಹಿಕಲ್ ಇದು. ಹೌದು, ಐವತ್ಮೂರು ಸಾವಿರ ಓಡಿದೆ sir.
ಓಡಿರೋದು? Okay, fifty three thousand ಅಂದರೆ ಐವತ್ಮೂರು ಸಾವಿರ ಕಿಲೋಮೀಟರ್ ಓಡಿರುವಂಥ ಗಾಡಿ ಇದು. ಮೈಲೇಜ್ ಎಲ್ಲ?
ಸರ್, ಮೈಲೇಜ್ ಏಯ್ಟೀನ್ ಬರುತ್ತೆ ಸರ್.
ಓಕೆ, ಏಯ್ಟೀನ್ ಮೈಲೇಜ್ ಬರುತ್ತೆ.
ಹೌದು.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಇದು ಆರು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀವಿ.
ಹಾಂ okay, six lakh twenty thousand, ಆರು ಲಕ್ಷದ ಇಪ್ಪತ್ತು ಸಾವಿರ.
ಸ್ಲೈಟ್ಲಿ ನೆಗೋಷಿಯಬಲ್ ಮಾಡೋಣ.
ನಿಮ್ಗೆ ಅದರಲ್ಲೂ ಕೂಡ ನಿಮಗೆ ನೆಗೋಷಿಯಬಲ್ ಇರುತ್ತೆ. ದೋಸ್ತ್ ಬೇಕಾ? ಬನ್ನಿ, ಅದು ಕೂಡ ಇಲ್ಲಿ ಇರುತ್ತೆ. ಅಶೋಕ್ ಲೇಲ್ಯಾಂಡ್ ದೋಸ್ತ್ ಎಲ್ ಎಸ್ ವೇರಿಯಂಟು. ನೀವು ನೋಡ್ತಾ ಇರ್ಬೋದು, ಗಾಡಿ ಕಂಪ್ಲೀಟ್ ಆಗಿ ವೆಲ್ ಮೇಂಟೈನ್ಡ್ ಇರುತ್ತೆ. ಮಾಡಲ್ ಇದು?
ಸರ್, ಇದು ಬಂದು two thousand twenty one ಮಾಡಲು.
ಓಕೆ.
ನಾಲ್ಕು ಹೊಸ ಟೈರ್ ಇದೆ.
ಹ್ಞೂ ಹ್ಞೂ
ನಿಮಗೆ ವೆಹಿಕಲ್ ಬಂದು ಥರ್ಟಿ ಸಿಕ್ಸ್ ತೌಸಂಡ್ ರನ್ ಆಗಿದೆ ಸರ್.
ಓಕೆ, ಮೂವತ್ತಾರು ಸಾವಿರ ಕಿಲೋಮೀಟರ್ ಓಡಿರುತ್ತೆ. Owner?
Single owner sir.
Okay, mileage ಎಲ್ಲ?
ಮೈಲೇಜ್ ಬರುತ್ತೆ ಸರ್, ಒಂದು ಸಿಕ್ಸ್ಟೀನ್ ಸೆವೆಂಟೀನ್ ಮೈಲೇಜ್ ಬರುತ್ತೆ.
ಪಾಸಿಂಗ್ ಟನ್ ಏನಿದೆ ಇದಕ್ಕೆ?
ಸಾವಿರದ ಇನ್ನೂರು ಕೆ ಜಿ.
ಓಕೆ, ಸಾವಿರದ ಇನ್ನೂರು K G. Price?
Sir, price ಬಂದು ನಿಮಗೆ ಆರು ಲಕ್ಷ ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಆಗುತ್ತೆ.
ಓಕೆ, ಸಿಕ್ಸ್ ಲ್ಯಾಕ್ಸ್ ಹೇಳ್ತಿದ್ದಾರೆ. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಲೋನು ಕೂಡ ನಿಮ್ಗೆ ಅವೈಲಬಿಲಿಟಿ ಇರುತ್ತೆ. ಎಷ್ಟವರೆಗೂ ಆಗ್ಬೋದು ಲೋನ್?
ಸರ್, ಲೋನ್ ನಿಮ್ಗೊಂದು ಫೋರ್ ಪಾಯಿಂಟ್ ಫೈವ್ವರೆಗೂ ಆಗುತ್ತೆ ಸರ್.
ಓಕೆ, ನಾಲ್ಕು ಲಕ್ಷದ ಐವತ್ತು ಸಾವಿರ ಅಂದರೆ ಫೋರ್ ಲ್ಯಾಕ್ ಫಿಫ್ಟಿ ತೌಸಂಡ್ ನೀವು ಲೋನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ನೆಕ್ಸ್ಟು ಸುಪ್ರೋ ಕೂಡ ನೀವು ನೋಡ್ತಾ ಇರ್ಬೋದು. C N G with C N G ಇರುವಂಥದ್ದು, K fifty one registered vehicle. ಸುಪ್ರೋದಲ್ಲಿ ಇದು ಮಿನಿ ಟ್ರಕ್ ಇದು. ಮಾಡಲ್ ಇದು?
ಸರ್, ಇದು ಬಂದು two thousand eighteen ಮಾಡಲು.
Okay.
Single owner vehicle.
Single owner. ಓಡಿರೋದು?
ಓಡಿರೋದು eighty two thousand something run ಆಗಿದೆ ಸರ್.
ಓಕೆ, ಎಂಬತ್ತ ಎರಡು ಸಾವಿರ ಕಿಲೋಮೀಟರ್ ಓಡಿರುತ್ತೆ. ಇದು ಕಂಪ್ಲೀಟ್ಲಿ ಫುಲ್ ಸಿ ಎನ್ ಜಿನ ಇಲ್ಲ ಪೆಟ್ರೋಲ್ ಇದೆಯಾ ಇದರಲ್ಲಿ?
Sir, pure C N G ಇದು. Double Tank C N G ಬರುತ್ತೆ.
Pure C N G. ಹ್ಞೂ ಹ್ಞೂ
ಕಂಪ್ನಿ ಫಿಟೆಡು. ನಿಮಗೆ twenty to twenty two mileage expect ಮಾಡ್ಬೋದು ಸರ್.
ಟ್ವೆಂಟಿ ಪ್ಲಸ್ ಮೈಲೇಜ್ ಬರುತ್ತೆ.
ಹೌದು.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಎರಡು ಲಕ್ಷ ನಲ್ವತ್ತು ಸಾವಿರ ಆಗುತ್ತೆ ಇದು.
ಟೂ ಲ್ಯಾಕ್ ಫಾರ್ಟಿ ತೌಸಂಡ್, ಎರಡು ಲಕ್ಷದ ನಲ್ವತ್ತು ಸಾವಿರ.
ಹೌದು.
ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಪಾಸಿಂಗ್ ಟನ್ ಇದು?
Passing ton eight hundred kilos ಬರುತ್ತೆ sir.
Okay, eight hundred K G ಅಂದರೆ ಎಂಟುನೂರು ಕೆ ಜಿ ನಿಮಗೆ ಪಾಸಿಂಗ್ ಟನ್ ಇರುತ್ತೆ. ಲೋನ್ ಎಷ್ಟವರೆಗೂ ಆಗ್ಬೋದು ಇದಕ್ಕೆ?
ಲೋನು ಸರ್, ಒಂದು ಒನ್ ಪಾಯಿಂಟ್ ಫೈವ್ವರೆಗೂ ಆಗುತ್ತೆ.
ಒಂದೂವರೆ ಲಕ್ಷ ಲೋನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹೌದು.
ಅದು ಕೂಡ ನಿಮ್ಮ ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮಗೆ ಡಿಪೆಂಡ್ ಆಗುತ್ತೆ. ಇನ್ನೆರಡು ಗೂಡ್ಸ್ ಗಾಡಿ ಇದೆ. ಜೊತೆಗೆ ಇರೋ ಎಲ್ಲೋ ಬೋರ್ಡ್ ಒಂದು ವೆಹಿಕಲ್ ಕೂಡ ಇರುತ್ತೆ. ಅದ್ರ ಬಗ್ಗೆ ಕೂಡ ಡೀಟೇಲ್ ತಿಳಿಸ್ಕೊಡ್ತೀವಿ. ಯಾವುದು ಸರ್ ಇದು?
ಸರ್, ಇದು ಬಂದು ಮಹೇಂದ್ರ ಜೀತೋ ಪ್ಲಸ್ಸು.
ಓಕೆ, ಮಹೇಂದ್ರ ಅವರ ಜೀತೋ ಪ್ಲಸ್ ಇದು. ಮಾಡಲು?
ಮಾಡಲ್ ಬಂದು two thousand twenty model sir ಇದು.
ಎರಡು ಸಾವಿರದ ಇಪ್ಪತ್ತನೇ ಮಾಡಲು. Owner?
Single owner sir.
Single owner. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀರಿ. ರೇಸ್ ಸೈಡ್ ಕೂಡ ನೀವು ನೋಡ್ತಾ ಇರ್ಬೋದು. ಆ, ಒಳ್ಳೆ ಬಿಲ್ಡ್ ಗಾಡಿ ಅಂತಾನೆ ಹೇಳ್ಬೋದು. ಅಂದರೆ ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿರುವಂಥ.
Seven feet ಬಾಡಿ ಬರುತ್ತೆ ಸರ್ ಇದ್ರದ್ದು.
Seven feet body. Passing ton?
ಹೌದು, Passing ton same eight hundred K Gs ಬರುತ್ತೆ.
ಓಕೆ, ಮೈಲೇಜ್ ಎಲ್ಲ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಇದರಲ್ಲಿ?
ಮೈಲೇಜು ಟ್ವೆಂಟಿ ಏಯ್ಟ್ ಥರ್ಟಿ ಬರುತ್ತೆ sir.
Okay, twenty eight thirty ಬರುತ್ತೆ ಮೈಲೇಜು.
ಹೌದು sir, single cylinder vehicle ಬರೋದಿದು.
okay, ಹಾಂ ಹಾಂ
ನಿಮಗೆ twenty eight thirty mileage expect ಮಾಡ್ಬೋದು.
okay, ಇಪ್ಪತ್ತೆಂಟರಿಂದ ಓಕೆ ಇಪ್ಪತ್ತೆಂಟರಿಂದ ಮೂವತ್ತು ಮೈಲೇಜ್ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡೋದ್ರೆ ಒಳ್ಳೆ ಮೈಲೇಜ್ ಬರುವಂಥ ಗೂಡ್ಸ್ ಗಾಡಿ ಅಂತಲೇ ಹೇಳ್ಬೋದು.
ಡೀಸೆಲ್ ಇಂಜಿನ್ ಇದು.
ಪಾಸಿಂಗ್ ಟನ್ ಎಷ್ಟು ಅಂದ್ರೆ ಇದು?
ಏಯ್ಟ್ ಹಂಡ್ರೆಡ್ ಕಿಲೋಸ್ ಬರುತ್ತೆ ಸರ್.
ಏಯ್ಟ್ ಹಂಡ್ರೆಡ್ ಕಿಲೋಸು. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಇದು ತ್ರೀ ಲ್ಯಾಕ್ ಫಾರ್ಟಿ ತೌಸಂಡ್ ಹೇಳ್ತಾ ಇದೀವಿ, ಆನ್ ಟೇಬಲ್ ನೆಗೋಷಿಯಬಲ್ ಆಗುತ್ತೆ.
Okay, three lakh forty thousand, ಮೂರು ಲಕ್ಷದ ನಲ್ವತ್ತು ಸಾವಿರ ನಿಮ್ಗೆ ಇದು ಕೂಡ ನೆಗೋಷಿಯಬಲ್ ಇರುತ್ತೆ. ಅಂದರೆ ನೀವು ಇಲ್ಲಿ ಬಂದು ಕೂತ್ಕೊಂಡು ಮಾತಾಡಿ ಒಳ್ಳೆ ಪ್ರೈಸ್ಗೆ ಆಗುತ್ತೆ. ಲೋನ್ ಎಲ್ಲ ಎಕ್ಸ್ಟ್ರೋರ್ಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಇದಕ್ಕೆ.
ಸರ್, ಲೋನು ಒಂದು two lakh two point five ಲ್ಯಾಕ್ವರೆಗೂ ಆಗುತ್ತೆ.
ಓಕೆ, ಎರಡು ಲಕ್ಷದಿಂದ ಎರಡೂವರೆ ಲಕ್ಷ ಅಂದರೆ ಎರಡು ಲಕ್ಷದಿಂದ ಎರಡು ಲಕ್ಷದ ಐವತ್ತು ಸಾವಿರವರೆಗೂ ಕೂಡ ನೀವು ಲೋನ್ ಎಕ್ಸ್ಪೆಕ್ಟ್ ಮಾಡ್ಬೋದು. From two lakhs to two lakh fifty thousand. So loan eligible ಇರುವಂಥ ವೆಹಿಕಲ್ ಇದಾಗಿರುತ್ತೆ. ಸೊ ನೆಕ್ಸ್ಟ್ ಮತ್ತೊಂದು Ashok Leyland K fifty one registered vehicle. ಇದ್ರ ಬಗ್ಗೆ ನಾವು ಡೀಟೇಲ್ ತಿಳಿಸ್ಕೊಡ್ತೀವಿ. ಯಾವುದು ಸರ್ ಇದು?
ಸರ್, ಇದು ಅಶೋಕ್ ಲೇಲ್ಯಾಂಡ್ ದೋಸ್ತ್ L S C N G variant sir ಇದು.
okay ಓಕೆ ಇದು ಬಂದು ನಿಮಗೆ ಸಿ ಎನ್ ಜಿ ವೇರಿಯಂಟು. ನಾನು ನಿಮಗೆ ಅದನ್ನು ಕೂಡ ಬ್ಯಾಡ್ಜ್ ಕೂಡ ನಾವು ತೋರಿಸ್ಕೊಡ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಇದು ನಿಮಗೆ ಸಿ ಎನ್ ಜಿ ಸಿಲಿಂಡರ್. ಇದರದ್ದೆಲ್ಲ ಕಂಪ್ಲೀಟ್ ಡೀಟೇಲ್ಸ್ ಕೂಡ ಇಲ್ಲಿ ಇದು ಮೆನ್ಷನ್ ಮಾಡಿರ್ತಾರೆ. ಡೇಟ್ ಆಫ್ ಇನ್ಸ್ಟಾಲೇಷನ್ ಯಾವಾಗಿರುತ್ತೆ, ಇದ್ರದ್ದು ಕೆಪಾಸಿಟಿ ಏನಿರುತ್ತೆ ಎಲ್ಲನೂ ಕೂಡ ಇದ ಇದಾಗಿರುತ್ತೆ. ಮಾಡಲ್ ಇದು
ಸರ್, ಇದು ಬಂದು two thousand nineteen model,
ಎರಡು ಸಾವಿರದ ಹತ್ತೊಂಬತ್ತನೇ ಮಾಡಲು. ಓನರು ಎಷ್ಟು ಓಡಿದೆ ಇದು?
ಸಿಂಗಲ್ ಓನರ್ ಸರ್. ಸರ್, ಇದು ಬಂದು ಎಂಬತ್ತ ಮೂರು ಸಾವಿರ ಓಡಿದೆ sir.
Okay, eighty three thousand kilometre driven. Passing ton?
Passing ton ಸಾವಿರದ ನೂರು ಕೆ ಜಿ ಬರುತ್ತೆ sir.
Okay, thousand hundred K Gs ನಿಮಗೆ ಪಾಸಿಂಗ್ ಟನ್ ಇರುತ್ತೆ. ಮೈಲೇಜ್ ಎಲ್ಲ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಇದರಲ್ಲಿ?
ಮೈಲೇಜು ಟ್ವೆಂಟಿ ಬರುತ್ತೆ ಸರ್.
ಓಕೆ, ಇಪ್ಪತ್ತರವರೆಗೂ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹೌದು ಸರ್, ಇದು ಬಂದು ಫೋರ್ ಲ್ಯಾಕ್ ಫಿಫ್ಟಿ ತೌಸಂಡ್ ಹೇಳ್ತಾ ಇದ್ದೀವಿ.
ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ? ಹ್ಞೂ
ಫುಲ್ಲಿ ಲೋಡೆಡ್ ಗಾಡಿ ಸರ್. ಕಂಟೈನರ್ ಬರುತ್ತೆ, ಇನ್ಶೂರೆನ್ಸ್ ರನ್ನಿಂಗ್ ಇದೆ, ಎಫ್ ಸಿ ರನ್ನಿಂಗ್ ಇದೆ, ಟೈರ್ ಕಂಡೀಷನ್ನು ಸೂಪರ್ ಆಗಿದೆ, ಪವರ್ ಸ್ಟೇರಿಂಗು ಬರುತ್ತೆ, ಪ್ಲಸ್ ನಿಮಗೆ ಕಟ್ಟೆ ಬರುತ್ತೆ.
ಓಕೆ ಓಕೆ, ಪವರ್ ಸ್ಟೇರಿಂಗ್ ಜೊತೆ ಬರುವಂಥ ಗಾಡಿ ಇದು.
ಹೌದು.
ಓಕೆ, ಪ್ರೈಸ್ ಎಷ್ಟಂದರೆ?
ಫೋರ್ ಲ್ಯಾಕ್ ಫಿಫ್ಟಿ ತೌಸಂಡ್ ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಆಗುತ್ತೆ.
ಲೋನ್ ಎಷ್ಟವರೆಗೂ ಆಗ್ಬೋದು ಇದಕ್ಕೆ?
ಲೋನ್ ಒಂದು ಎರಡೂವರೆ ಲಕ್ಷ ಮೂರು ಲಕ್ಷದವರೆಗೂ ಆಗುತ್ತೆ.
Okay, two and half to three lakhs ಅಂದರೆ ಎರಡೂವರೆಯಿಂದ ಮೂರು ಲಕ್ಷದವರೆಗೂ ಕೂಡ ನೀವು ಲೋನ್ ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಜೊತೆಗೆ ಇರೋ ಹತ್ರ ಒಂದು ಎಲ್ಲೋ ಎಲ್ಲೋ ಬೋರ್ಡ್ ಗಾಡಿ ಕೂಡ ಇರುತ್ತೆ. ಯಾವುದಪ್ಪ ಇದು ಅಂದರೆ ಹ್ಯುಂಡೈ ಅವರ ಎಕ್ಸೆಂಟ್. ನಾನು ನಿಮಗೆ ಕಂಪ್ಲೀಟ್ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು ನಿಮಗೆ ಕೆ ಫಿಫ್ಟಿ ನೈನ್ ಅಂದರೆ ಬೆಂಗಳೂರು ರಿಜಿಸ್ಟರ್ಡ್ ವೆಹಿಕಲ್ ಇದಾಗಿರುತ್ತೆ. ಇದರಲ್ಲಿ ನಿಮಗೆ ವಿತ್ ಅಲೋವಿಲ್ಸ್ ಕೂಡ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ನಿಮಗೆ ಅಲೋವಿಲ್ಸ್ ಕೂಡ ತೋರಿಸ್ಕೊಡ್ತಾ ಇದೀವಿ. ಇದು ಬಂದು ನಿಮಗೆ ಡೀಸೆಲ್ ವೇರಿಯಂಟ್ ಅಂದರೆ ಏಯ್ಟೀನ್ ಟ್ವೆಂಟಿ ಪ್ಲಸ್ ಮೈಲೇಜ್ ಬರುವಂಥ ಗಾಡಿ. ಎಕ್ಸೆಂಟ್ ಒಳ್ಳೆ ಕಂಡೀಷನಲ್ಲೇ ಇರುತ್ತೆ. ಇದು ಯಾವುದಪ್ಪ ಅಂದರೆ V T V T engine ಜೊತೆ ಬರುವಂಥದ್ದು ಇದು. ಮಾಡಲ್ ಇದು?
ಸರ್, ಇದು ಬಂದು two thousand eighteen model, Xcent top end variant.
Okay
ನಾಲ್ಕು ಮ್ಯಾಗ್ ವೀಲ್ ಬರುತ್ತೆ, ನಾಲ್ಕು power window, central lock, company music system ಬರುತ್ತೆ ಸರ್.
ಓಕೆ ನಿಮ್ಗೆ ಇದರಲ್ಲಿ power window, all four power window, power steering, steering ಅಲ್ಲಿ ಮೌಂಟ್ ಕಂಟ್ರೋಲು ಎಲ್ಲನೂ ಕೂಡ ಇರುತ್ತೆ. ಎ ಸಿ ಸಿಸ್ಟಮ್ ಎಲ್ಲನೂ ಕೂಡ ಬರುವಂಥ ಗಾಡಿ ಇದು. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಇದು ಮೂರು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀವಿ sir.
Okay, three lakh twenty thousand, ಮೂರು ಲಕ್ಷದ ಇಪ್ಪತ್ತು ಸಾವಿರ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಎಷ್ಟು ಓಡಿದೆ ಇದು?
ಸರ್, ಇದು ಬಂದು ಒನ್ ಲ್ಯಾಕ್ ಥರ್ಟೀನ್ ತೌಸಂಡ್ ಓಡಿದೆ.
ಓಕೆ, ಒಂದು ಲಕ್ಷದ ಹದಿಮೂರು ಸಾವಿರ ಕಿಲೋಮೀಟರ್ ಓಡಿರುವಂಥ ಗಾಡಿ ಇದು. ಲೋನು ಆಗುತ್ತೆ ಇದಕ್ಕೆ?
ಲೋನ್ ಆಗುತ್ತೆ ಸರ್, ಡಿಪೆಂಡ್ ಅಪಾನ್ ಅವ್ರ ಪ್ರೊಫೈಲ್ ಮೇಲೆ ಡಿಪೆಂಡ್ ಇರುತ್ತೆ.
ಎಷ್ಟವರೆಗೂ ಎಕ್ಸ್ಪೆಕ್ಟ್? ಹಾಂ,
ನಿಮ್ಗೊಂದು ಟೂ ಲ್ಯಾಕ್ಸ್ವರೆಗೂ ಲೋನ್ ಆಗುತ್ತೆ.
ಓಕೆ, ಎರಡು ಲಕ್ಷದವರೆಗೂ ಕೂಡ ನೀವು ಲೋನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ. ಈ Car Expert ಅಂದರೆ ನಾನು ಇವಾಗ ಏನು ವೀಡಿಯೋ ಮಾಡ್ತಾ ಇದ್ದೀನಿ, ಈ ಶೋರೂಮ್ ಎಲ್ಲಿದೆ ಎಲ್ಲನೂ ಕೂಡ ನಾವು ಡೀಟೇಲ್ ತಿಳಿಸ್ಕೊಡ್ತೀವಿ. ನಿಮ್ಮ ಹೆಸರು ಮಾ?
ರುಹನ್ ಖಾನ್ ಅಂತ ನಮ್ಮ ಹೆಸರು
ಓಕೆ, ರೋಹನ್ ಕಾರ್ ಅಂತ. ನೀವು ಇಲ್ಲಿ ಬಂದರೆ ಇವ್ರನ್ನೂ ಕೂಡ ನೀವು ಮೀಟ್ ಮಾಡ್ಬೋದು. Car Expert ಶೋರೂಮ್ ಹೆಸರು, ಅಡ್ರೆಸ್ ಎಲ್ಲಿ ಬರ್ತಾ ಇದು?
ಸರ್. ಅಡ್ರೆಸ್ ಬಂದು ಕೆಂಗೇರಿ ಉಪನಗರ, near Shirke apartment, hundred feet road, Visvesvaraya ಲೇಔಟಲ್ಲಿ ಬರುತ್ತೆ ಸರ್.
ಹಾಂ ಹಾಂ ಓಕೆ, ನಿಮಗೆ ಇವರ ಒಂದು ಕಂಪ್ಲೀಟ್ ಡೀಟೇಲ್ಸ್, ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ ನಿಮಗೆ ವಿಡಿಯೋ ಮೇಲೆ ಬಲ ಭಾಗದಲ್ಲಿ ಹಾಕಿರ್ತೀನಿ. ಜೊತೆಗೆ ಡಿಸ್ಕ್ರಿಪ್ಷನಲ್ಲಿ ಕಂಪ್ಲೀಟ್ ವಿಳಾಸನೂ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ, ಅಂದರೆ ನಾನು ನಮೂದಿಸಿರ್ತಿರ್ತೇನೆ. ನಿಮ್ಗೆ ಏನಾದರೂ ಡೀಟೇಲ್ ಬೇಕಾದ್ರೆ ಖಂಡಿತವಾಗಿ ನೀವು ಇಲ್ಲಿ ಬಂದ್ಬೋದು, ಮತ್ತು ಏನು ಡೀಟೇಲ್ಸ್ ಬೇಕು ಅದನ್ನು ಕೂಡ ನೀವು ಗ್ಯಾದರ್ ಮಾಡ್ಬೋದು. ಆಲ್ ಓವರ್ ಕರ್ನಾಟಕ ಲೋನ್ ಇರುತ್ತಲ್ಲ?
ಹೌದು sir.
Okay, all over Karnataka ನಿಮಗೆ ಲೋನ್ ಫೆಸಿಲಿಟಿ ಕೂಡ ಇರುತ್ತೆ.
ಗಾಡಿ ಕಂಡೀಷನ್ ಎಲ್ಲ ಯಾವ ರೀತಿ ಇರುತ್ತೆ ನಿಮ್ಮ ಹತ್ರ?
ಸೂಪರ್ ಆಗಿರುತ್ತೆ ಸರ್, ನಾವೇನು ಹೇಳೋದು ಬೇಕಾಗಿಲ್ಲ.
ಸೂಪರ್. ಓಕೆ.
ಆಲ್ರೆಡಿ ಎಷ್ಟೊಂದು ಜನ ತಗೊಂಡಿದ್ದಾರೆ.
ಹ್ಞೂ ಹ್ಞೂ
ನಮ್ಮ ಲೈಕ್ಸು ವ್ಯೂಸ್ ನೋಡಿದ್ರೆ ಗೊತ್ತಾಗುತ್ತೆ.
ಓಕೆ ಸರ್, ನೋಡೋಣ ಸರ್, ಮತ್ತೊಮ್ಮೆ ಸ್ಟಾಕ್ ಬಂದಾಗ ಮತ್ತೊಂದು ವಿಡಿಯೋ ಮಾಡೋಣ. ನನ್ನ ಸಬ್ಸ್ಕ್ರೈಬರ್ ಈ ವಿಡಿಯೋ ಯಾರು ನೋಡಿದರೆ ಖಂಡಿತವಾಗಿ ವಿಸಿಟ್ ಮಾಡ್ತಾರೆ. ನೀವೇನೇನು ಪ್ರೈಸ್ ಹೇಳಿದ್ರೆ ಸೊ ಅದರಲ್ಲಿ ಎಷ್ಟು ನೆಗೋಷಿಯಬಲ್ ಆಗುತ್ತೆ ಅಷ್ಟು ಕೂಡ ನೆಗೋಷಿಯಬಲ್ ಮಾಡಿಕೊಡಿ.
ಓಕೆ ಸರ್, ಖಂಡಿತ.
ಓಕೆ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರೋದಂತ ನಾನು ಭಾವಿಸ್ತೀನಿ ನನ್ನ ಪ್ರೀತಿಯ ಬಂಧುಗಳೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇದೇ ಥರ ಬೇರೊಂದು ಸ್ಟಾಕ್ ಬೇರೊಂದು ಯಾರ್ಡಲ್ಲಿ. ಸೊ ಅಲ್ಲಿವರೆಗೂ ಕೂಡ ಟೇಕ್ ಕೇರ್, ಧನ್ಯವಾದಗಳು.